ಛೇ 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 ಛೇ, ಏನ್ ಮಾಡಿದ್ರಿ ಅಪ್ಪ ಈ ಸಾವ್ಕಾರ ಕೈಯ ಕಾರ್ಖಾನೆ ಕೆಲಸ ಮಾಡ್ಬಾರ್ದಂತೀನ್ರಿ. ಮುಂಜಿ ಮುಂಜಿ ಮುಂಜಾಲಿಂದ ಹಿಡಿದ್ರಿ ಅವ್ರ ಲೆಕ್ಕ ಬರ್ದು ಇವ್ರಿಗೆ, ಇವ್ರ ಲೆಕ್ಕ ಬರ್ದು ಅವ್ರಿಗೆ, ಬರ್ದು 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 ಈ ನನ್ನ ಕೈಯನ್ ಲಾಡಿನ ಸತ್ತೋಗೈತ್ರಿ. ಅವನ ಅವನ ಲಾಡಿ ಯಾಕ ಸತ್ರು ಸಾಲ್ರಿ ಅವನ ಅವನ. ಕಡೇಕ ಯಾವಾದರ ಒಂದು ಹುಡುಗಿ ಪ್ರೀತಿ ಮಾಡಾಕ ಸಿಕ್ಕಳಪ್ಪ ಅಂದ್ರ ಯಾವಾದರ ಪಿಕ್ಚರ್ಗೆ ಕರ್ಕಂಡ್ ಹೋಗಿ ಗೌಸಿದಪ್ಪ ಅದನ್ನ ಮಾಡ್ದಾಗ ಅಡ್ಡಾಡ್ಸಿ ಯಾವಾದರ ಒಂದು ದೊಡ್ಡ ಹೋಟೆಲ್ನ್ಯಾಗ ಕರ್ಕಂಡ್ ಹೋಗಿ ದ್ವಾಸೆ ಇಡ್ಲಿ ಏನೇನಾರ ತಿನ್ನಿಸ್ಬೇಕಂತೀನ್ರಿ. ಒಂದು ಹುಡುಗಿ ಬರೋಳಂತೀನಿ ನಮ್ಮ ಹಣೆ ಬರಕ ಅಂದಂಗ. ಇರ್ಲಿ ಇರ್ಲಿ, ಇತ್ತಾಗಿದ್ದ ಯಾವಾಗ ಬಂದ ದೂರದಿಂದ ನೋಡಿದ್ರ ನಮ್ಮ ಹಾಪಿಗೆ ಪೀಸ್ ಕಾಣಕತ್ತೆ. ಬರ್ಲಿ ಬರ್ಲಿ, ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ತಿನಿ ಪಾಣಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಆಡೋಣ ತಿನಿ ಪಾಣಿ. ಹತ್ತೋಣ ತಿನಿ ಪಾಣಿ ಹೋಗಲು ಹತ್ತನ ಗಪ್ಪಣಿ. ಹತ್ತೋಣ ತಿನಿ ಪಾಣಿ ಹೋಗಲು ಹತ್ತನ ಗಪ್ಪಣಿ.
ತಳ ತಳ ಹೊಡಿತವಯ ಪಗಲ, ಹೇ ತಳ ತಳ ಹೊಡಿತವಯ ಪಗಲ, ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ, ಹೇ ಎಲ್ಲ ಹುಡುಗರು ನಿನ್ನ ಮುಂದೆ ಫೇಲ. ಕಣ್ಣಿಗೆ ಹಚ್ಚಿನಿ ಕಾಜಲ, ನಿನ್ನ ನೋಡಿ ಆಗಿನಿ ಪಾಗಲ, ಹೇ ಕಣ್ಣಿಗೆ ಹಚ್ಚಿನಿ ಕಾಜಲ, ನಿನ್ನ ನೋಡಿ ಆಗಿನಿ ಪಾಗಲ. ತಳ ತಳ ಹೊಡಿತವಯ ಪಗಲ, ಹೇ ತಳ ತಳ ಹೊಡಿತವಯ ಪಗಲ.
ಗಡ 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 ಗಡ, ಏ ಏ ನಟಗಿಸಿ ಹೊಡಲೆಲ್ಲ ನಡ, ಸರಸರ ಸುಂದ್ರಿ ಡಾರ್ಲಿಂಗ. ಏ ಗಡ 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 ಗಡ, ನಟಗಿಸಿ ಹೊಡಿಲೆನ ನಿನ್ನ ನಡ.
ಚೆಲುವ ಒಂದು ಕೇಳ್ತೀನಿ, ಇಲ್ಲ ಅಂದ್ರೆ ಹೋಗ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನ್ಸು ಹೃದಯ ಕೊಡ್ತೀಯ.
ತೋರ್ಸೋದು ತೋರಿಸ್ತಿ ಚಂದಂಗ ತೋರ್ಸ, ಮುತ್ತಿನ ಸರಗ ಸರಸ, ಎಲ್ಲೈತಿ ನಿನ್ನಲ್ಲೇ.
ಎಷ್ಟು ಚಂದ ವ್ಯವಸ್ಥೆ.
ಕಾಯಿ ಪಲ್ಯ ಬೇಕೇನ್ರಿ? ಕಾಯಿ ಪಲ್ಯ ಯಾರಿಗ್ ಬೇಕು?
ಯಾಕ
ದಳ ದಳ ಬರ್ರಿ, ಕಾಯಿ ಪಲ್ಯ ತಗೋರಿ, ಬರ್ರಿ ಬರ್ರಿ.
ಯಾಕ ಸಾಕಾತನು? ಎಬಸ ಇನ್ನೂ ಒಂದೆರಡು ಎಬಸ.
ಈ ತರ.
ಮಾಡಿಕೊಂಡ ಹೆಂಡತಿಗಿಲ್ಲ ಸುಖ, ಲವ್ ಮಾಡಿದಕ್ಕೆ ತೋರ್ಸಳ ಸರ್ಗ ಸುಖ. ಮಾಡಿಕೊಂಡ ಹೆಂಡತಿಗಿಲ್ಲ ಸುಖ, ಲವ್ ಮಾಡಿದಕ್ಕೆ ತೋರ್ಸಳ ಸರ್ಗ ಸುಖ. ನಮ್ಮ ಹುಡುಗಿ ಬಾಳ ಮ್ಯಾಕ ಕೊನ ಅನ್ನತದ ಅನ್ನುವಂಗ ಸಾಕ. ಏ ನಮ್ಮ.
ಹುಡುಗಿ ಬಾಳ ನೈಸ, ಫೋನ ಮಾಡ್ತಿದ್ಲ ಒಂದ ಒಂದ ಸಾಕ. ಏ ಏ ಎಲ್ಲದಿ ಎನ್ನದಿ ಮಾಡಿದ್ಲ ಹೆಂಡತಿ ಗಿಲ್ಲ ಸುಖ ಲವ್ ಮಾಡಿದ ಸುಖ
ಈ ತಲಕ ಕಡಿ ಬೇಡ ಮಾಮ, ಬಲೆ ನಾಚಿಕೆ ಆಗ್ತೈತಿ. ನಿನ್ನ ಮೇಲೆ ಇಟ್ಟನಲೆ ಜೀವ ಎದ್ಗಾವರಿ ಆಗ್ತೈತಿ. ಗಡ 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 ನಡಗಿಸಿ ಒಡಿ ನಿನ್ನ ನಡ. ಸಂಗ ಮರ್ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಿಳ್ಕೊಳ್ಳಿ ನಾಯಂಗ. ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ಲವ್ ವೆಲ್ಡಿಂಗ. ಕಟಗೋ ತಡ್ಕೋಬೇಕು, ಆಮೇಲೆ ಇಳ್ಕೋಬೇಕು, ಮೊದಲು ಮಕ್ಕಬೇಕು, ಆಮೇಲೆ ಲಗ್ನ ಆಗ್ಬೇಕು.
badami ಪೀಸ ಎಬ್ಸಾಕ ಕರ್ಸಿವ್ರಿ chitradurga ದಾಗಿಂದ ಈ ಪೀಸ. ಏ badami ಪೀಸ ನೀ ಬಾಳ ನೈಸ, badami ಪೀಸ ನೀ ಬಾಳ ನೈಸ, ನಾಟಕ ಹುಡುಗರ ಕೊಡ್ದಾರ ಕೇಸ. ಚೆಲುವಿನ ಚಿತ್ತಾರ ಹುಡುಗಿ ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ಹುಡುಗಿ ಹೋಗೋಣ ಎತ್ತಾರ.
ಓಕೆ.
ಹೇಳಕ ಬಂದಿರಿ, ಹೇಳು
ಯಾತದ್ ಹೇಳಕ್ ಬಂದಿ ನೀನು?
ಹೇಳು
ಕುರ್ಕುರಿ ಅದಾವೇನ್ರಿ? ಅದೇ ಯಾತದ್ ಹೇಳಕ್ ಬಂದಿ ನೀನು?
ಹೇಳು, ನೀನ ಹೇಳು, ಇಲ್ಲಾಂದ್ರೆ ಎಬಿಸ್ಯಾರ ಎಬಸ. ಕುಂತಿದ ಗೆಳತಿ ನಿನಗಾಗಿ ಮೆಚ್ಚಿ ಹೋಗ್ಯಾರ ನಿನಗ ಕೊನ್ನೆ ಕುಂಕುಮ ಹಚ್ಚಿ ಬೆಳೆಲ್ಲ ಗೆಳತಿ ಗೆಳತಿ ಹುಡುಗಿ ಮನಸಗೈತಿ. ಜಮಖಂಡಿ ಬಸಂಡಾಗ ಜಗಳಾತ, ಮಲಾಡಿಲ್ಲ ದಿನಾಗ ಜಗಳಾತ, ಅಂಡ ಹೋಗಿ ನೆನ್ನ ಬೆನ್ನತ್ತೆ ಎಂಬತ್ತು ಸಾವಿರ ಸಾಲ ಸಾಲಾತೋ ಸಾಲಾತೋ ಎಂಬತ್ತು ಸಾವಿರ ಸಾಲಾತೋ.
ಮದ್ವೆಯ ವಯಸ್ಸು ಎಲ್ಲೆಲ್ಲೋ ಸೊಗಸು, ಕಣ್ತುಂಬ ನೂರಾರು ಕನಸು, ಬಯಸುತ್ತ ಮನಸ್ಸು ನನ್ನಲ್ಲೂ ಕುಣಿಸು, ಎದೆ ಆಸೆ ಹೂವಾಗಿಸು. ಲಲಲ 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 ಲಲಲ.
ಸೌಂದರ್ಯ ಕರಿತಾಳ ಸಂದ್ರಿ ಮನೆಗೆ, ಐಶ್ವರ್ಯ ಕರಿತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರ್ ಮೂಲಿಗೆ, ಬಗ್ಗಿ ಬಗ್ಗಿ ನೋಡೋದಾತೋ ಈಕಿ ತೆಗಿನ ಮನೆಗೆ, ದೋಸ್ತ ಈಕಿ ತೆಗಿನ ಮನೆಗೆ. ಸೌಂದರ್ಯ ಕರ್ತಾಳ ಸಂದ್ರಿ ಮನೆಗೆ, ಐಶ್ವರ್ಯ ಕರ್ತಾಳ ಅರಮನೆಗೆ, ಆಸೆ ಹಚ್ಚಾಳ ಮೂರ್ ಮೂಲಿಗೆ, ಬಗಿ ಬಗಿ ನೋಡೋದಾತ ತೆಗಿನ ಮನೆಗೆ, ಹೀಗೆ ತೆಗಿನ ಮನೆಗೆ, ಹೀಗೆ ತೆಗಿನ ಮನೆಗೆ, ತೆಗಿನ ಮನೆಗೆ.
ಕಾಯಿ ಪಲ್ಯ ಬೇಕೇನ್ರಿ? ಕಾಯಿ ಪಲ್ಯ ಯಾರಿಗ್ ಬೇಕು? ದಡ ದಡ ಬರ್ರಿ, ಕಾಯಿ ಪಲ್ಯ ಬರ್ರಿ, ತಗೋರಿ ಬರ್ರಿ.
ಸಿಕ್ಕಬೋ ನನ್ನ ಹೆಂಡತಿ ಸಿಕ್ಳ, ಇಲ್ಲೇ ಅಲ್ಲಿಗೇರಿ ಸ್ಟೇಜ್ನಾಗ ಸಿಕ್ಕಳ.
ಏ ಥೂ, ನಿನ್ ನೆಗದ್ ಬಿದ್ದಾಗ. ಏ ಕಬರ್ಗಿಡಿ, ಹಳೆ ಕಬರ್ಗಿ, ಎಲ್ಲಿದ್ದಾಳ ನಿನ್ ಹೆಂಡ್ತಿ?
ನೀನ ನನ್ನ ಚೆಲುವಿನ ಚಿತ್ತಾರ.
ನೀನ್ ಹಿಂಗ್ ಹೋಗ್ ಬರ ಎಣ್ಣೆಗೆಲ್ಲ ಹಿಕ್ಕಿ ನನ್ನ ಹೆಂಡ್ತಿ, ಹಿಕ್ಕಿ ನನ್ನ ಹೆಂಡ್ತಿ ಅಂತ ನಿಂದ ಐತಲ್ಲ ಅಲ್ಲಿ ಕೆಳಗೆ, ಅದನ್ ಮುರಿದು ನಿನ್ ಕೈಯ ಕೊಟ್ಟು ಕಳಿಸ್ತಾರ.
ಆ ಬಾ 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 ಮೂರ್ದ ಕೈಯ ಕೊಡೋದು ಇರಲೇ ಸೋಂದ್ರೆ, ನಾನು ಹಾಡಿದಂಗ ಹಾಡಿ ತೋರ್ಸ್ಲೆ ಮೊದಲ. ನಾವು ನಿನ್ನ ಒಂದು ತಿಂಗಳ ತಾಲೀಮ್ ಏನಾರ ಹಚ್ಚಿದ್ವಿ ಅಂದ್ರ ನಿನ್ನ ಸ್ಟೇಜ್ಗೆ ಬರಕ್ ಬಿಡ್ತಿದ್ದಿಲ್ಲ ಈ ನನ್ನ ಮಗ.
ಅಂದ್ರೆ ನಾನ್ ನಿನ್ ಹೆಂಡ್ತಿ ಆಗೋದ್ ಕನ್ಸಿನ ಮಾತ್ ಬಿಡು, ನಿನ್ ಜೀವನದಲ್ಲೂ ನನ್ ನಿನ್ ಹೆಂಡ್ತಿ ಆಗಲ್ಲಪ್ಪ.
ಅಲ್ಲಲೇ ಸುಂದ್ರಿ, ನನ್ನಂತ ಕಾರ್ಕೋನಿ ಕೆಲಸ ಮಾಡೋ ಹುಡುಗನ ಬಿಟ್ಟ ಮತ್ತೆ ಅಂತ ಅವನ ನಮ್ಮ ಗಣರಿ ಶಣಪ್ ಮಾವ ಅಂತಾರ, ನಮ್ಮ ಪೋಡ್ರ ಗಸಿದಪ್ಪ ಮಾವನ್ ಅಂತಾರ, ನಮ್ಮ ಅಬ್ಬಿಗೇರಿ ಶಣಪ್ ಮಾವನ್ ಅಂತಾರ, ಮದುವೆ ಆಗ್ಬೇಕಂತ ಮಾಡಿ ಅಲ್ಲಿ ಸುಂದ್ರೆ.
ಇಲ್ಲಪ್ಪ ಇಲ್ಲಪ್ಪ, ನನ್ ಯಾರ್ಯಾರಿಗೂ ಮದ್ವೆ ಆಗಲ್ಲ. ಅಲ್ಲ ಕಣ್ರಿ, ಇವನಿಗೆಲ್ಲೋ ಬರೀ ಹುಡ್ಗಿಯರ್ದು ಹುಡ್ಗಿಯರ್ದು ಆಂಟಿಯರ್ದೆಲ್ಲ ಬಹಳ ಹುಚ್ಚಿಡ್ದೈತಿ. ಹೋಗ್ಲಿ ಬಿಡ್ರಿ, ನೀವ್ ಯಾವ ಕೆಲ್ಸ ಮಾಡ್ತೀರಿ?
ಆದ್ರೂ ನೀನು ಸೇಮ್ ಟು ಸೇಮ್ ಸೋನು ಕಾಣಾಕ ಕಾಣ್ತಿ ನೋಡ, ಸೋನು ಗೋಡ್ ಕಂಡಾಕಿ
ಅಷ್ಟ್ ಚಂದ ಕಾಣ್ತೀನಿ ನಾನು?
ಚಂದ ಅಲ್ಲ. ನಿಮ್ಮ ಚಂದ ಇದ್ರೆ ಅದಕ್ಕೆ ಬರ್ತಿ, ನಿಮ್ಮ ಡಾಗರ್ ಅದಿ ನೀನು.
ಏ ಥೂ ನಿಮ್ಮ ಅವ್ವ,
ಸೋನು ಗೋಡ್ ಇಲ್ಲ ನಾನು ಹಾಕಿ ಡಾಗರ್ ಅದ ನೀನು, ಹಾಕಿ ಹೆಂಗ್ ಚಂದ ಅದಿ ನೀನಂತಿ, ನೀನೆಂತ ಬಡ್ಗೆಟ್ಟೆ ನೀನು ಹುಚ್ಚಿ
ಥೂ ನಿನ್ ನೆಗದ್ ಬಿದ್ದು ಹೋಗ, ನಾನು ಹಂಗಿದ್ದೀನಿ ನಿನ್ ಕಣ್ಣಿಗೆ?
ಬಾಗಿಲ್ ಬಿಡು, ಸೊನ್ನೆ ನಿಂತ ಗತಿ ಬಿಡವ ನೀನು.
ಏ ಬ್ಯಾಡಪ್ಪ, ನನ್ ಮಾಲಶ್ರೀ ಇದ್ದಂಗಿದ್ದೀನಿ.
ಯಾರು
ಮಾಲಶ್ರೀ.
ಅಗ ನಿನ್ನ ಕೋಡಿ ಕಿಪ್ಪಿ ಕೀರ್ತಿ ತಗದಿ ನೀನು.
ಏ ಅಲ್ಲ ಅಲ್ಲ ಅಲ್ಲ, ನನ್ ರಚಿತ ರಾಮ್ ಇದ್ದಂಗಿದ್ದೀನಿ ನೋಡು. ನನಗೂ ಡಬಲ್ ಡಬಲ್ ಡಿಂಪಲ್ ಬೀಳ್ತವೆ ನೋಡು.
ಆಗ ನೀನ ಕೋಡಿ ನಮ್ಮ ಈಕೆ ನಂಜುಂಡಿ ಹೊಸಬಿದ್ದಾಗದಿ ನಾನು.
ಹೋಗ್ಲಿ ಬಿಡಿ, ಇವಾಗ ನೀನ್ ಯಾವ ಕೆಲಸ ಮಾಡ್ತೀಯ ಹೇಳಿ ನೋಡೋಣ.
ಅದಾರಿ ಈ ಊರ್ ಕೈಯಾಗ ರಣದೇವದಲ್ಲ ಅವ್ರ ಕೈ ಲೆಕ್ಕ ಬರೆಯೋ ಕೆಲಸ.
ಆ ಅಂದ್ರೆ ನೀವ್ ಕಾರ್ಕೊಂಡೇನ್ರಿ?
ಊನ ನನ್ನ ಬೇಲೂರಿನ ಬೆಡಗಿ, ನನ್ನ ತುಪ್ಪದ ತುಡುಗಿ.
ಏ ಹುಡುಗ, ನೀನ್ ನಮ್ಮೂರಾಗ ಯಾರ್ ಕೈಯ ಕೆಲ್ಸ ಮಾಡ್ತಿದ್ದಿ ಹೇಳ್ ನೋಡೋಣ.
ಅದ ಈ ಊರ್ ಹಾಳು ಮಾಡಿ ಈ ಊರು ಉದ್ಧಾರಕ್ಕಂತಂದು ಹೇಳಿ ಜನರ ನಾಯಕ ಇವ, ಜನರ ಮೆಚ್ಚಿದ ಜನರ ನಾಯಕ ಅಂತಂದು ಹೇಳಿ ಪೋಸ್ ಕೊಡ್ತಾನಲ್ಲ ರಣದೇವ ಶ್ರೀಮಂತ, ಅವ್ರ ಕೈಯಾಗಲೇ ಸೊಂದ್ರೆ.
ಹೌದಾ? ಹಂಗಾದ್ರೆ ನೀವು ನಮ್ಮ ರಣದೇವ್ರ ಕೈಯಾಗ ಕೆಲ್ಸ ಮಾಡ್ತೀರಿ ಅಂದಂಗಾಯ್ತು. ಕಾರ್ಕೊಂಡ್ ಚಂದ್ರ ಅವ್ರೇ ಆರಾಮ?
ಹೌದಾ? ಅಯ್ಯೋ ಆರಾಮಿದ್ದ ಕೈಕಿ ಕರ್ಸಿ ಓಯಪ್ಪ, ನಮ್ಮೂರು ಒಂಬತ್ತಿನ ಜಾತ್ರೆ. ನೀನ್ ಹಂಗೆಲ್ಲ ಬಡಿಬೇಡ, ನಮ್ ತಮ್ಮ ಬೋಲ್ ಸುಡ್ಗಾಡದ ನಾವ.
ಬಡೂರು ನಿಂದೇನಾರಂತಾಗ.
ನೀನ್ ಹಿಂಗೆಲ್ಲ ಬಡಿಯಕ್ ಹೋಗ್ಬೇಡ.
ಬಡದ್ರೆ ನಿಂದೇನ ಆಗಲ್ಲ, ಹೊಸದ್ ಹಂಗೆ ಇರುತ್ತೆ, ಹಳೇದೇನಾಗಲ್ಲ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ತಾಡದ ಮಾಡಿ ಹಿಡಿದು ಜಡಕತ್ತಿದ್ದೆ ಅಂದ್ರ ಕುಂತಿ ಹಿಂದಗಡೆ ಇಲ್ಲೇ chitradurga ಹೋಲಾಗಂಗ ನಿನ್ನ ಹೋಚ್ಚಿ.
ನಾನ್ ನಿನ್ ಹಿಡ್ಕೊಂಡ್ ಜಡ್ದಂದ್ರೆ ನೀ ನಮ್ಮೂರಿಂದ ನಮ್ಮೂರಿಗೆ ಎಗ್ರಿತಿ ನೋಡು.
ಯವ್ವ ಯವ್ವ, ನಿನ್ನ ಇಷ್ಟು ಪವರ್ ಇದ್ದ ಕಲಿ ಅಲ್ಲಿದ್ದ ಹಿಲಿ ಕರ್ಸಿರೋ ನಿನ್ನ.
ಹೌದೇನಾ? ಮತ್ತೆ ಸಮಾಚಾರ?
ಅಂದ್ರ ನೀ ನಮ್ಮ ಸುಂದ್ರಿ ಅಂದಂಗ ಆತ. ಹಾಗಾದ್ರೆ ಈ ಚಂದ್ರನ ಕೈಯಾಗ ಕೊಟ್ಟು ಒಂದು ಒಗದು ಬಿಡ ಗಿಚ್ ಗಿಲಿ.
ಯಾತದ್ ಕೊಡ್ಬೇಕು ನಿನ್ ಕೈಯಾಗ ನಾನು?
ಏನಾರ ಕೊಡು, ನಿನ್ನ ಸ್ವಲ್ಪ ಹೆಚ್ಚಿಗೆ ಮಾತಾಡ್, ನಮಗೆ ಹೆಚ್ಚು ಹೊರಕ್ ಹೋಗ್ತಾರ ನೋಡಿ ಈಗ.
ಏ ಬೇಡ ಬೇಡ, ನಿಮ್ದೆಲ್ಲ ಹಳೇದಾಗಿರುತ್ತೆ, ನಿಮ್ದೆಲ್ಲ ನಾವ್ ಇಸ್ಕೊಳಲ್ಲ. ನಮ್ಗೇನಾದ್ರು ಹೊಸ ಹೊಸದ್ ಬೇಕು ನೋಡು.
ಇದು ಫ್ರೆಶ್ ಮಾಲ್ ಐತಿ. ಎಂತೆಂತ ಹುಡುಗಿಯರ್ ನೋಡಿದ್ರ ಹೋರಿ ಬಗ್ಗಿಲ್ಲದ, ನಿಮ್ಮಂತ ಹುಡುಗಿಯರಿಗೆ ಬಗ್ತದಂತ ಇದ.
ಸ್ನಾನ ಗೀನ ಮಾಡ್ಕೊಂಬಂದಿ ಇಲ್ಲ? ಸ್ನಾನ ಮಾಡ್ಕೊಂಬಂದಿ?
ಹೊಡೆದು ಬಿಡ ಹಾಗಾರ ಗಿಚ್ ಗಿಲಿ ಇಲ್ಲಿ. ಇಲ್ಲ ಅಂದ್ರೆ ಇವ್ರ ಹೆಚ್ಚು ಹೊಗದಿಗೆದ್ರ ನಮ್ ನಾವು ಅತಿ ಚೊಲ ಅಲ್ಲ ಅದು.
ಅದ್ ಯಾವನ್ ಕರ್ಸ್ ನೋಡಣ.
ಯಾರ ಅಲ್ಲ ಲೇಸುಂದ್ರಿ, ನೀನ್ ಇಷ್ಟು ಮಾತಾಡಕ್ಕೆ ಯಾರ ಹಾಗಾದ್ರ? ಎಬಸ
ಎಬಸ ಹಾ ಎಬಸ.
ಎಬಸಂದ ನೋಡ ಹುಡುಗಿ, ಅರೆ ಅರೆ ಹುಡುಗಿ ಮಿಸ್ಗಲ್ಲ ಮಾಡೈತೆ, ಅರೆ ಅರೆ ಹುಡುಗಿ ಮ್ಯಾಸನ ಕಳಿಸೈತೆ, ಅರೆ ಅರೆ ಹುಡುಗಿ ಮಿಸ್ಗಲ್ಲ ಮಾಡೈತೆ, ಅರೆ ಅರೆ ಹುಡುಗಿ ಮ್ಯಾಸೇಜ್ ಕಳಿಸೈತೆ, I love you ಪಾಂಡ ಅಂತೈತೆ. ಬಿಡಿ ಕಾಲೇಜ್ನಾಗ ಐಕಿ ಸುಂದರ ಗೆಳ, ಬಿಡಿ ಕಾಲೇಜ್ನಾಗ ಐಕಿ ಸುಂದರ ಗೆಳ.
ತಾನನ ತನನ ಕುಣಿಸಿದೆ ಯೌವನ, ತಾನನ ತನನ ಕುಣಿಸಿದೆ ಯೌವನ, ನಮಗ್ ಬೇಡ ಈ ದಿನ ಬಿಡು ಬಿಡು ಬಿಡೋಣ, ಹೇ ತಾನನ ತನನ ಕುಣಿಸಿದೆ ಯೌವನ.
ಬಾಳ ಕಾಡ್ಯಾರ ನಿನ್ನಂತ ಹುಡುಗ್ಯಾರ, ಕಾಲೇಜಿಂದ ಬಂದು ಹೇಳಾರ ನೋಡಿ ಹೋಗ್ಯಾರ. ಇನ್ನು ಸಿಗರೋ ಫಿಗರ ಮೈ ಮ್ಯಾಗಿರಲಿ ಕವರ, ಇನ್ನು ಸಿಗರೋ ಫಿಗರ ಮೈ ಮ್ಯಾಗಿರಲಿ ಕವರ.
ಏರಿ ಮೇಲೆ ಏರಿ ಮೇಲೆ ಕೆಳಗೆ ಆರಿ ಅಕ್ಕಿ ಬಂದು ಕುಂತೈತಲ್ಲೋ, ಕಾದೈತೆ ಕುಂದೈತೆ ಕುಂದೈತೆ.
ಅಲ್ಲೋ ನಮ್ಮ ಮಾಸ್ತರ ಬಹಳ ಬೇಜಾರು ಐತಿ ಅವ್ರಿಗೆ, ಅತಿ ಬ್ಯಾಸರ ಒಳ್ಳೆ ಸುಂದ್ರಿ. ನಿನ್ನೆ ಯಾವಾಗ ಬಂದ ತಪ್ಪ ಈ ಹುಡುಗ ಅಂದಿರ್ಬೇಕ. ಸಾಕ್ ಸುಂದ್ರಿ, ಈ ಸುಂದ್ರನ ಕೈಯಾಗ ಒಂದ್ ನಿನ್ನ ಮನಸ್ಸು ಕೊಟ್ಟು ಒಗದು ಬಿಡು ಒಂದ್ ಗಿಚ್ಚ ಗಿಲ್ಗಿಲಿ.
ಒಗ್ದು ಬಿಡು.
ವಾಟಿಕ ಶಾಂಪು ಹಚ್ಚಿ ಜಲ ಜಲ ಏನು ಚಂದ ಮೆರುತವ ಕೂದಲ, ನಾ ಬರತೀನಂತ ತೆರೆದುತ್ತಿರುತ್ತಲ ಅಕ್ಕಿಯ ಮನೆಯ ಬಾಗಿಲ. ಕೆಂಪಾನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗೊಂಬಿನಾಗು ನಿಂತರು ನನ್ನ ಕೈ ಮಾಡಿ ಕರೆವಾಕಿ.
<laughs>